ನಮಸ್ತೆ, tv24news ವಾಹಿನಿಗೆ ಸ್ವಾಗತ. ಸಿರುಗುಪ್ಪ ನಗರದ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದ ಆವರಣದಲ್ಲಿ ಇರುವ ಶ್ರೀ ಈಶ್ವರ ದೇವಸ್ಥಾನದಲ್ಲಿ ಮಹಾಶಿವರಾತ್ರಿ ಪ್ರಯುಕ್ತ ಆರ್ಯವೈಶ್ಯ ಮಂಡಳಿ ವತಿಯಿಂದ ಭಸ್ಮಾರ್ಚನೆ, ಬಿಲ್ವಾರ್ಚನೆ, ಚಂದಾಮನರ್ಪಣೆ, ತೀರ್ಥಾಭಿಷೇಕ, ಪಂಚಾಮೃತ ಅಭಿಷೇಕದಂತಹ ಧಾರ್ಮಿಕ ಕಾರ್ಯಕ್ರಮಗಳು ಹಾಗೂ ಮಹಾಮಂಗಳಾರತಿ ಮಾಡಲಾಗಿದೆ. ಆರ್ಯವೈಶ್ಯ ಮಂಡಳಿ ಅಧ್ಯಕ್ಷ ಯುಸಿ ರಾಮಾಂಜನೇಯಲು ಮಾತನಾಡಿ, ಮಹಾಶಿವರಾತ್ರಿಯಂದು ಶಿವನಾಮವನ್ನ ಜಪಿಸಿದ ಅನೇಕ ಮಹಾನ್ ಪುರುಷರು ಶಿವನ ಪ್ರಿಯ ಭಕ್ತರಾಗಿ ಮುಕ್ತಿ ಪಡೆದಿದ್ದಾರೆ. ಆದ್ದರಿಂದ ಶಿವಭಜನೆ, ಭಕ್ತಿಗೀತೆಗಳ ಗಾಯನ, ಶ್ರೀ ವಾಸವಿ ಕನ್ನಿಕಾ ಪರಮೇಶ್ವರಿಯ ಸ್ಮರಣೆಯನ್ನ ಮಾಡಲಾಗುತ್ತೆ. ಶಿವನು ಸರ್ವರಿಗೂ ಒಳಿತು ಮಾಡಲಿ ಅಂತ ಹೇಳಿದ್ರು. ಪ್ರತಿ ಶುಕ್ರವಾರದಂತೆ ಅಮ್ಮನವರ ದೇವಸ್ಥಾನದಲ್ಲಿ ಅಧ್ಯಕ್ಷರ ನೇತೃತ್ವದಲ್ಲಿ 5 ಕುಟುಂಬಗಳ ಸಹಭಾಗಿತ್ವದಲ್ಲಿ ಪಲ್ಲಕ್ಕಿ ಸೇವೆ, ಕಿರುರಥೋತ್ಸವ ಹಾಗೂ ಸುಮಂಗಲಿಯರಿಂದ ತೊಟ್ಟಿಲು ಸೇವೆ ಜರುಗಿದ್ವು. ಇದೇ ವೇಳೆ ಅರ್ಚಕರು ಆದ ಶಶಿಧರ ಸ್ವಾಮಿ, ಪ್ರಧಾನ ಕಾರ್ಯದರ್ಶಿ ಚಾಗಿ ಸುಬ್ಬಯ್ಯ ಶೆಟ್ಟಿ, ಬಾದರ್ಲಿ ಹನುಮೇಶ ಕೋಸ್ಗಿ, ನಾಗರಾಜ್ ಬಲಕುಂದಿ, ಗೋಪಾಲಯ್ಯ, ಹಿಲ್ಲೂರ ನಾಗರಾಜ್ ಶೆಟ್ಟಿ, ರಾಘವೇಂದ್ರ ಅಮಿತ್ ಹಾಗೂ ಭಕ್ತರು ಉಪಸ್ಥಿತರಿದ್ದರು. Honnurappa Siruguppa, tv24news.
ತಾಜಾ ಸುದ್ದಿಗಾಗಿ TV 24 ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.